ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವ ಹಿಂಗಾರಿ ಮಧ್ಯಮ ಫಲ ಐತೆ ಆದರೂ ಕಂಪ್ಲಿ ದೇಶಕ್ಕ ಬರ ಐತೆ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕೆ ದೇಶದೊಳಗೆ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬೇ ದೇಶದೊಳಗೆ ಕೈ ಬಳೆ ಒಡೆದಾವು ಕಣ್ಣೀರೇ ಉದ್ರೆ ಅವು ಗೂಢಾರ್ತ ಅರ್ಜಿಂದ ಕೆಲವೊಂದ್ ಕಡೆ ತಂತ್ರ ಅತಂತ್ರ ಆಗತ್ತಂತೇಳಿ ನಮ್ ಮತ್ತೆ ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಪುರುಷನ ಆಟ ಬಹಳ ಕೆಟ್ಟ ಐತಿ ಮುಂದೆ ಪುರುಷನ ಆಟ ಬಹಳ ಕೆಟ್ಟೈತಿ ಪಡವಲ ಪಡವರ ದಿಕ್ಕಿಗೆ ತ್ರಾಸ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಐತತೆ ನಮ್ಮ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು ನೀತಿಯಿಂದ ನಿಜ ರೂಪ ತೋರದ್ದೇನೆ ನಮ್ಮ ಮುತ್ತೆ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಐತಿ ಪೀತ ನಾಶ ಆಗತ್ತಂತೇಳಿ ನಮ್ಗೆ ಈ ಸರಿ ಪೀತ ನಾಶ ಆದೀತ ಭೂಕಾಂತಿ ನಡೆಯಿತ ಗಾಳಿ ಸುನಾಮಿ ಏಪ್ರಿಲ್ ಏಪ್ರಿಲ್ನಿಂದ ಆಗಸ್ಟ್ ಪಾಪ ಕೈ ಮೀರಿ ಏಪ್ರಿಲ್ ಏಪ್ರಿಲ್ನಿಂದ ಆಗಸ್ಟ್ ಒಳಗೆ ಪಾಪ ಕೈ ಮೀರಿ ಹೋಗಿ ಮುಂದೆ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕ ಬಹಳ ಕಷ್ಟ ಐತಂತೇಳಿ ನಮ್ ಮುತ್ಯ ಇರೋ ಅಮೆರಿಕಾ ಇರಾನ್ ರಷ್ಯಾ ತಾಮುಂದು ನೀ ಮುಂದು ಅಂತೇಳಿ ಜಗಳ ಕಲಹ ಇನ್ನೂ ಹೆಚ್ಚಾಗತ್ತಂತೇಳಿ ನಮ್ ಮುತ್ಯ ಅಸೂಯೆ ಕಲಹ ಹೆಚ್ಚಾಗಿತ್ತು ಏಳಾನೆ ಮಳಿ ಎಂಟಾನೇ ಬೆಳಿ ಓಂ ಹರಿಯೋ ಹಾವಿನ ಗಂಡ ಉರಿಯೋ ಕಿಚ್ಚಿನ ಗಂಡ ಹಂಡ ಆರು ಗಂಡ ಹಣ್ಣು ಗಂಡ ತುಂಡ ಜನವಾರ ಗಂಡ ಪಟ್ಟು ಕುದಿಯವರ ಗಂಡು ಇಟ್ಟವರ ಗಂಡ ವಿಧಿ ಗಂಡು ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಅಡಿಬಲಿ ಮನೆ ಮಾಡಿ ಗಿಡದಡ ನಿಂತು ಜೊತೆ ಬರ್ತಾನೆ ಸದಾ ಗೌ ಪರಾಕ್ರಮೆ ಏಕ ಹಜಾರ್ ಹಸಾರ ಜಂಗಮ್ ಹೂ ಲೋ ಕು